ವಿಜಯನಗರ ಕಾಲದ ಅಪ್ರಕಟಿತ ತುರುಗೋಳ್ ವೀರಗಲ್ಲು ಶಾಸನ ಪತ್ತೆ. ವಿಜಯನಗರ ಕಾಲಾವಧಿಯದು ಎನ್ನಲಾಗುವ ಅಪ್ರಕಟಿತ ತುರುಗೋಳ್ ವೀರಗಲ್ಲು ಮತ್ತು ವೀರಗಲ್ಲು ಶಾಸನಗಳು ಸ್ಥಳೀಯರಾದ ಚಿತ್ತಯ್ಯ ಕೆಸಿ, ಚನ್ನಕೇಶವ ಎವೈ ಅವರುಗಳ ಸಹಕಾರದೊಂದಿಗೆ ವಿಜಯನಗರ ತಿರುಗಾಟ ಸಂಶೋಧನಾ ತಂಡದ Doctor H Thippeswamy, Doctor Govinda, Doctor Krishnegowda, Doctor Veeranjaneya, Timlapura Narasimha, Veerabhadragowda, ಸಂಶೋಧನಾರ್ಥಿ H Ravi ಅವರುಗಳು ಪತ್ತೆ ಹಚ್ಚಿದ್ದಾರೆ. ಈ ಎರಡೂ ಶಾಸನಗಳು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬೊಮ್ಮಕ್ಕನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಪತ್ತೆ ಮಾಡಲಾಗಿದೆ. ಇದೇ ರೀತಿ ಸಮೀಪದ ದೊಡ್ಡ ಹುಳಡ್ತಿ, ದೊಡ್ಡೇರಿ ಇನ್ನು ಮುಂತಾದ ಸ್ಥಳಗಳಲ್ಲಿ ವೀರಗಲ್ಲುಗಳು ಇವೆ. ಮಹತ್ವದ ತುರುಗೋಳ್ ಶಾಸನ. ತುರುಗೋಳ್ ಎಂದರೆ ವ್ಯಕ್ತಿ ಇಲ್ಲವೇ ರಾಜರ ಬಳಿ ಇರುವ ಹಸುಗಳನ್ನು ಕದ್ದೊಯ್ದ ವೈರಿ ಪಡೆಯೊಂದಿಗೆ ಸೆಣಸಾಡಿ ಆ ಹಸುಗಳನ್ನು ಕರೆದು ತರುವುದಕ್ಕೆ ತುರುಗೋಳ್ ಎನ್ನುವರು. ಮಹಾಭಾರತದಲ್ಲಿ ವಿರಾಟ ಪರ್ವದಲ್ಲಿ ದುರ್ಯೋಧನನು ವಿರಾಟನ ಗರಿಯ ಗೋವುಗಳನ್ನು ಅಪಹರಿಸಿಕೊಂಡು ಹೋದಾಗ ಬಂಧನದಲ್ಲಿದ್ದ ಹಸುಗಳನ್ನು ಬೃಹನ್ನಳೆ ವೇಷಧಾರಿ ಅರ್ಜುನನನ್ನು ವಿರಾಟರಾಜನೊಂದಿಗೆ ಸಾಗಿ ಸೆಣಸಾಡಿ ಹಸುಗಳನ್ನು ವಾಪಸ್ಸು ಕರೆದು ತಂದ ಪ್ರಸಂಗವೂ ನಡೆದಿತ್ತೆಂಬುದು ಮಹಾಭಾರತದಲ್ಲಿ ಉಲ್ಲೇಖವಾಗಿದೆ. ಅಂತೆಯೇ ರಾಜರ ಕಾಲಾವಧಿಯಲ್ಲಿ ಇದೇ ರೀತಿ ತುರುಗೋಳ್ಗಳನ್ನು ಕದ್ದು ಹೋದಾಗ ಸೆಣಸಾಡಿ ಕಾದಾಟದಲ್ಲಿ ಮಡಿದ ವೀರರ ಸ್ಮರಣೆಗಾಗಿ ಈ ರೀತಿ ತುರುಗೋಳ್ ವೀರಗಲ್ಲು ಶಾಸನಗಳನ್ನು ಕೆತ್ತನೆ ಮಾಡಲಾಗುತ್ತಿತ್ತು. ಅಂತೆಯೇ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬೊಮ್ಮಕ್ಕನಹಳ್ಳಿಯ ಹೊರವಲಯ ಆಂಜನೇಯ ದೇವಾಲಯದ ಹಿಂಭಾಗದಲ್ಲಿದ್ದ ಅತ್ಯಂತ ಸುಂದರವಾದ ತುರುಗೋಳ್ ಶಾಸನವನ್ನು ಪತ್ತೆ ಮಾಡಲಾಗಿದೆ. ಇದು ಮೂರು ಹಂತದಲ್ಲಿ ಕೆತ್ತಲಾಗಿದೆ. ಪೂರ್ವಾಭಿಮುಖವಾಗಿರುವ ಈ ತುರುಗೋಳ್ ಶಾಸನವು ಆರು ಅಡಿ ಎತ್ತರ ಹಾಗೂ ಮೂರು ಅಡಿ ಅಗಲದ ಈ ಶಾಸನದಲ್ಲಿ ಲಿಪಿ ಇಲ್ಲದೆ ಇರುವುದರಿಂದ ಇದು ಯಾವ ಕಾಲದ್ದೆಂದು ತಿಳಿದು ಬರುವುದಿಲ್ಲ. ಆದರೂ ಶಿಲ್ಪ ಹಾಗೂ ಅವುಗಳ ವೇಷಭೂಷಣ, ಆಯುಧ ಹಾಗೂ ಶಿಲೆಗಳ ಆಧಾರದ ಮೇಲೆ ನೊಳಂಬರ ಕಾಲಾವಧಿಯದ್ದೆಂದು ಗುರುತಿಸಲಾಗಿದೆ. ಮೊದಲ ಹಂತದಲ್ಲಿ ವೈರಿಯೊಂದಿಗೆ ಸೆಣಸಾಡುವ ವೀರ, ಆತನ ಬಳಿ ಹಿಂದಕ್ಕೆ ಮುಖ ಮಾಡಿ ನಿಂತಿರುವ ಹಸುಗಳನ್ನು ಚಿತ್ರಿಸಲಾಗಿದೆ ಹಾಗೂ ಎರಡನೆಯ ಹಂತದಲ್ಲಿ ಹಸುಗಾಗಿ ಕಾದಾಟ ಮಾಡಿ ಮಡಿದ ವೀರರನ್ನು ದೇವ ಕನ್ನಿಕೆಯರು ಆತನ ಕೈಗಳನ್ನು ತಮ್ಮ ಭುಜದ ಮೇಲಿರಿಸಿಕೊಂಡು ಕರೆದೊಯ್ಯುವ ಚಿತ್ರಣವಿದೆ. ಮೂರನೆಯ ಹಂತದಲ್ಲಿ ಪಲ್ಲಕ್ಕಿಯಲ್ಲಿ ಮಡಿದ ವೀರ ಪದ್ಮಾಸನದಲ್ಲಿ ಕುಳಿತ ಭಂಗಿಯಲ್ಲಿದ್ದು, ಆತನ ಬಲ ಮತ್ತು ಎಡ ಬದಿಗೆ ಚಮರ ಬೀಸುವ ದೇವಕನ್ಯೆಯರ ಚಿತ್ರಗಳಿವೆ. ಈ ತುರುಗೋಳ್ ವೀರಗಲ್ಲಿನಲ್ಲಿ ಚಿತ್ರಿಸಲಾಗಿರುವ ಆಯುಧ ಆಭರಣಗಳು ವಿಶೇಷವಾಗಿದ್ದು ಅಧ್ಯಯನ ದೃಷ್ಟಿಯಿಂದ ಮುಖ್ಯವಾಗಿವೆ.
ಇವುಗಳಿಂದ ಅಂದಿನ ಸೈನಿಕ ವ್ಯವಸ್ಥೆಯನ್ನು ಅರಿಯಬಹುದಾಗಿದೆ ಎಂದು ಕನ್ನಡ ವಿಶ್ವವಿದ್ಯಾಲಯದ ಕನ್ನಡ ಸಾಹಿತ್ಯ ಅಧ್ಯಯನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಗೋವಿಂದ ಅವರು ತಿಳಿಸಿದ್ದಾರೆ. ಮಹತ್ವದ ವೀರಗಲ್ಲು ಪತ್ತೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬೊಮ್ಮಕ್ಕನಹಳ್ಳಿ ಕೆರೆಗೆ ಹೋಗುವ ಮಾರ್ಗದಲ್ಲಿ ಅತ್ಯಂತ ಸುಂದರವಾಗಿ ಕೆತ್ತನೆ ಮಾಡಿದ ವೀರಗಲ್ಲೊಂದು ಪತ್ತೆಯಾಗಿದೆ. ಈ ವೀರಗಲ್ಲು ಶಾಸನವೂ ಸಹ ಮೂರು ಹಂತದಲ್ಲಿದ್ದು, ನುಣುಪಾದ ಬಳಪ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಮೊದಲ ಹಂತದಲ್ಲಿ ಇಬ್ಬರು ವೀರರು ವೈರಿಯೊಂದಿಗೆ ಕಾದಾಟ ಮಾಡುವ ಚಿತ್ರವಿದ್ದು, ಆತನ ಬಳಿಯಲ್ಲಿ ಮೂರು ಅಲಂಕೃತ ಕುದುರೆ ಶಿಲ್ಪಗಳನ್ನು ಕೆತ್ತಲಾಗಿದೆ. ಎರಡನೆಯ ಹಂತದಲ್ಲಿ ಬಿಲ್ಲುಗಳನ್ನು ಹಿಡಿದು ಕಾದಾಟ ಮಾಡುವ ಚಿತ್ರಗಳಿದ್ದು, ಮೂರನೆಯ ಹಂತದಲ್ಲಿ ಕಾದಾಟದಲ್ಲಿ ಮಡಿದ ವೀರರು ಪದ್ಮಾಸನದಲ್ಲಿ, ಅದರಲ್ಲೂ ಕೈಲಾಸದಲ್ಲಿ ಶಿವನ ಆರಾಧನೆಯಲ್ಲಿ ಧ್ಯಾನಸ್ಥರಾಗಿರುವುದನ್ನು ಹಾಗೂ ಶಿವಲಿಂಗವನ್ನು ಅರ್ಚಕನೊಬ್ಬ ಪೂಜಿಸುತ್ತಿರುವ ಹಾಗೆ ಶಿಲ್ಪವನ್ನು ಚಿತ್ರಿಸಲಾಗಿದೆ. ಈ ವೀರಗಲ್ಲಿಗೆ ಲಿಪಿ ಇಲ್ಲದಿರುವುದರಿಂದ ವೀರಗಲ್ಲಿನ ಶಿಲ್ಪದ ಶೈಲಿಯ ಆಧಾರದ ಮೇಲೆ ಇದನ್ನು ಸಹ ನೊಳಂಬರ ಕಾಲದ್ದೆಂದು ಹೇಳಬಹುದೆಂದು ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಇತಿಹಾಸ ಪ್ರೊಫೆಸರ್ ಎಚ್ ತಿಪ್ಪೇಸ್ವಾಮಿ ತಿಳಿಸಿದ್ದಾರೆ. ಇಂತಹ ಮಹತ್ವದ ವೀರಗಲ್ಲುಗಳನ್ನು ಸಂಬಂಧಪಟ್ಟ ಇಲಾಖೆ ಇಲ್ಲವೇ ಸ್ಥಳೀಯ ಆಡಳಿತ ಸುತ್ತಲೂ ಸಂರಕ್ಷಣೆ ಮಾಡಿ ಕಳ್ಳನ ಹೊಡೆತಕ್ಕೆ ಸಿಲುಕದಂತೆ ಮೇಲ್ವಿಚಾರಣೆ ಹಾಕಿ ಮುಂದಿನ ಪೀಳಿಗೆಗೆ ಇತಿಹಾಸದ ಮಹತ್ವ ತಿಳಿಯಲು ನೆರವಾಗಬೇಕೆಂದು ತಂಡದ ಮತ್ತೋರ್ವ ಸದಸ್ಯ ಡಾಕ್ಟರ್ ಕೃಷ್ಣೇಗೌಡ ಅವರು ತಿಳಿಸಿದ್ದಾರೆ. ವರದಿ ಡಾಕ್ಟರ್ ಪಾಲಯ್ಯ ಮಾರಮ್ಮನಹಳ್ಳಿ, ಚಳ್ಳಕೆರೆ ತಾಲೂಕು.